ಅವ್ರು ಕರ್ಕೊಂಡ್ ಕರ್ಕೊಂಡ್ ಬಿಡ್ದೆ ಒಬ್ಬ ಒಬ್ಬರಿಗೆ ಎರಡು ಸಾವಿರ ಕೊಡೋದಂತ ಅವ್ನಿಗೆ ನೋಡಿ, ಒಂದು ಲೇಬರ್ಗೆ ಎರಡು ಸಾವಿರ ಅಂತ ಅವ್ನಿಗೆ.
ಬಂದಿರೋದು ಯಾರು?
ಯಾರೋ ಬ್ರೋಕರ್.
ಅವ್ರ ಹೆಸರೇನು?
ಸರ್, ಇವ್ರ ಜೊತೆನೆ ಇರ್ತಾರ, ಅವ್ರ ಜೊತೆನೆ ಕೆಲಸ ಮಾಡೋದು ಇವ್ರು.
ಅವ್ನಿಗೆ ಎರಡು ಸಾವಿರ ಕಮಿಷನ್ ಅಂತ ಸರ್ ಒಬ್ಬನಿಗೆ ಕರ್ಕೊಂಡ್ಬಿಟ್ರೆ.
ಇವ್ರ ಜೊತೆನೆ ಕೆಲಸ ಮಾಡೋದು, ಅವರೇ ಕರ್ಕೊಂಡ್ ಬರೋದು.
ಏತ ಕೂತರ ಪೈ ಹೊಡಿತಾರೆ
ಮತ್ತು ರೂಮ್ನಲ್ಲಿ ಮಲ್ಕೊಂಡ್ರೆ ಸರ್, ಈ ಜೊತೆಯಲ್ಲಿ ರಾತ್ರಿ ಎಲ್ಲ ಕಾವಲ ಮಾಡ್ಕೊಂಡು ಸರ್. ಎಲ್ಲರೂ ಓಡಿ ಹೋದಾರ ಅಂತಂದು
ಎಲ್ಲರಿಗೂ ಓದಿನ ಸರ್.
ಎಲ್ಲಾರನ್ನೂ ಬಡಿತಾರೆ ಸರ್, ಭಾಳ ಬಡಿತಾರೆ ಸರ್. ಹೇಗೆ ತಡ್ಕೊಳ್ಳೋದು ಸರ್?
ಸರ್, ದುಡ್ಡು ಕೊಡೋ ಸಿಕ್ಕರೆ ದಯವಿಟ್ಟು ನಿಮ್ಮ ಕಾಲ್ ಸಾಕು.
ಮುಂಜಾನೆ ಆರು ಗಂಟೆಯಿಂದ ಸರ್, ಮುಂಜಾನೆ ಆರು ಗಂಟೆಯಿಂದ ರಾತ್ರಿ ಏಳುವರೆ ಎಂಟು ಗಂಟೆ ಮಟ್ಟ ಡ್ಯೂಟಿ ಮಾಡ್ತೀವಿ ಸರ್. ಊಟ ಮಾಡಿ ಒಂದ್ ಮಿನಿಟ್ ಕೊಂಡು ಕುಡಿಸಲ್ಲ ಸರ್, ಕರ್ಕೊಂಡು ಹೋಗ್ಬಿಡ್ತಾರೆ ಸರ್. ಎಲ್ಲರೂ
ಯಾರು ನಿಮ್ಮ ಓನರ್? ಯಾರು ಕರ್ಕೊಂಡ್ ಬಂದಿದ್ಯಾರು?
ಇಲ್ಲಿ ನಿಮ್ಗೆ ಹೇಳೋದಂದ್ರೆ
ಬ್ರೋಕರ್.
ಬಂದ್ ಬನ್ನಿ, ಇಲ್ಲಿ ದೊಡ್ಡಿಕಟ್ಟೆ ರೂಟ್ ಐತಲ್ಲ, ದೊಡ್ಡಿಕಟ್ಟೆ ರೂಟ್, ದೊಡ್ಡಿಕಟ್ಟೆ, ಆ ದೊಡ್ಡಿಕಟ್ಟೆ ಸಿದ್ಧಗಂಗಾ ಒಂದು ಪ್ಲಾಟ್ ಅಂತ ಬರುತ್ತೆ ಕಾವಲ್ ಅಂತ. ಈ ದೊಡ್ಡಿಕಟ್ಟೆ ದೊಡ್ಡಿಕಟ್ಟೆ ಮುಂದೆ ಬಂದ ಫೋನ್ ಮಾಡ್ಕೊಂಡಂಗೆ ಬಾ.
ಇರಪ್ಪ, ನಾನು ತೋರಿಸ್ತೀನಿ. ಇಲ್ಲಿ ಬಿ ಎಡ್ ಸರ್.
ನೀನ್ ಮಾಡ್ಕೊಂಡಿದ್ಯೇನೋ?
ಕೊಳ್ಳೇಗಾಲ ತಾಲೂಕು ಕೆಂಪನಪಳ್ಳ ಗ್ರಾಮ ನಮ್ಮೂರದು. ನಾ ಇರೋದು ಹೆಂಡ್ತಿ ಮನೆಯಲ್ಲಿ. ನಾನು ನಾಲ್ಕು ಕಂತಿನ ಇನ್ಶೂರೆನ್ಸ್ ಎಲ್ I C ಕಟ್ಟಬೇಕು, ಅದನ್ನು ದುಡಿತೀರ ಸರ್. ಈ ಥರ ಕರ್ಕೊಬಂದು ಗಾರ ಕೆಲಸ ಮಾಡಿ ಈ ಥರ ಮೋಸ ಮಾಡ್ತಿದ್ದಾರೆ ಸರ್.
ಏನು ಮಾಡಿರು?
ಗಾರ ಕೆಲಸ ಕರ್ಕೊಂಬಂದ್ರೆ ಇಲ್ಲಿ ಶುಂಠಿ ಶುಂಠಿ ಹಾಕಿಸ್ತಿದ್ದಾರೆ.
ಹಾಂ, ಶುಂಠಿ ಹಾಕಿಸ್ತಿದ್ದಾರೆ. ಹಾಂ, ಕೂಲಿ ಕೊಡಲ್ವಾ?
ಕೊಟ್ಟಿಲ್ಲ ಸರ್.
ಹ್ಞೂ, ಏನಂತ ಕೇಳಿರೆ?
ಆ ಗೌರಿ ಹಬ್ಬಕ್ಕೆ ಹೋಗೋದೇನು ಕೊಡ್ತೀವಿ.
ಹಾಂ, ಎಷ್ಟು ಕೊಡ್ಬೇಕು ಕೂಲಿನ ನಿನಗೆ?
ಇವಾಗ ನಾನು ಹತ್ತು ದಿನ ಆಯ್ತು ಸರ್.
ಹತ್ತು ದಿವಸ.
ಯಾರಿಗೆ ಕೊಡೋದಿಲ್ಲ, ಕಮ್ಮಿನ ಕಮ್ಮಿ ಎಲ್ಲರೂ.
ಎಷ್ಟು ಕೂಲಿ? ಎಷ್ಟು ಒಂದು ದಿವಸಕ್ಕೆ?
ಸರ್, ಎಂಟುನೂರು ರೂಪಾಯಿ ಮಾತಾಡಿದ್ದಾರೆ.
ಹಾಂ.
ಯಾರಿಗೂ ಒಂದು ರೂಪಾಯಿ ಕೊಟ್ಟಿಲ್ಲ ಸರ್.
ಒಂದು ರೂಪಾಯಿ ಕೊಟ್ಟಿಲ್ಲ. ನಾವು
ಎಷ್ಟು ಜನ ಬಂದಿದ್ದೀರ ಅಲ್ಲಿಂದವ?
ಸರ್, ನಾವು
ಬೇರೆ ಬೇರೆ ಅವರೇ ಸರ್.
ನಾ- ಸರ್ ನೋಡಿ ಸರ್, ನಾನು ಇವನು ಜೊತೆ ಬಂದಿರೋದು.
ನಾನು ಮೂರು ತಿಂಗಳೇ ಸರ್.
ನಾಲ್ಕು ತಿಂಗಳು ಆಯ್ತು ಸರ್.
ಇಪ್ಪತ್ತು ದಿವಸ ಆಯ್ತು ಸರ್.
ನಂದು ಎಂಟು ತಿಂಗಳು ಆಯ್ತು.
ನಂದು ಎರಡು ತಿಂಗಳಾಯ್ತು ಸರ್.
ಪೇಮೆಂಟ್ ಕೊಟ್ಟಿಲ್ಲ.
ನೈಟಿ ಕೊಡ್ತಾರೆ, ಬಿಳಿ ಬೇಕೆ ಬಿಡ ಕೊಡ್ತಾರೆ.
ಸಾಯಂಕಾಲ ಸಾಯಂಕಾಲ ಒಂದು ಕ್ವಾರ್ಟರ್ ಎಣ್ಣೆ ಅಷ್ಟೇ, ಒಂದು ಮಧು ಒಂದು ಮಧು ಎರಡು ನಾನು ನಾಲ್ಕು ಸಲ ಕೇಳಿದ್ದೀನಿ ಊರಿಗೆ ಹೋಗ್ತೀನಿ ಅಂತ.
ಮಂಡ್ಯ ಪತ್ರ.
ಸರ್, ನಮ್ದು
ಮನುಷ್ಯರೇ ಇಲ್ಲ, ನಾನೇ ಅಪ್ಪ ಅಮ್ಮ ಅಂತ ನಾನೇ
ಸರ್, ನನಗೆ ಡ್ರೈವಿಂಗ್ ಅಂದ್ರೆ ಸರ್, ನಂದು D L, PAN card, A T M ಎಲ್ಲ
ಫೋನು ಕಾಸೆಲ್ಲ ಕಿತ್ ಮಡಿಕ ಸರ್ ನಮ್ದು.
ಎಲ್ಲ ಕಸ್ಕೊಂಡು ಅವ್ರ ನಮ್ನ ಕುಲ್ಲ ಮಾಡಿಬಿಡ್ತಾರೆ ಸರ್.
ಫೋನು ಕಾಸೆಲ್ಲ ಕಿತ್ ಮಡಿಕ ಸರ್. ಇದರಿಂದ ಬಂದಿತ್ತು ಮೈಸೂರಿಂದ. ನಾವು ನಮ್ಮ ದೊಡ್ಡಮ್ಮ ನೋಡಕ್ಕೆ ಹೋಯ್ತು ಸರ್. ನಾನು ಬಂದ್ಬಿಟ್ಟು ಸರ್ ಹೆಂಗಾಯ್ತು ಸರ್, ನಾನು ಬಂದ್ಬಿಟ್ಟು ಅಲ್ಲಿ ಕೂತಿದ್ದೆ ಬಸ್ ಸ್ಟ್ಯಾಂಡಲ್ಲಿ. ಗಾರೆ ಕೆಲಸ ಅದೇ, ನಮ್ಮ ನಮ್ಮ ದೊಡ್ಡಮ್ಮ ಅಡ್ಮೆಂಟ್ ಮಾಡಿದ್ದು, ಗಾರೆ ಕೆಲಸ ಅದೇ ಅಂತಂದು ಐದು ಸಾವಿರ ಬರ್ತೀನಿ ಅಂದ್ರೆ ಇಲ್ಲಿ ಕ್ಯಾರ್ ಪಟ್ಟಿಲ್ಲ ಅಂದ್ರೆ ದೊಡ್ಡ ನಮ್ಮ ದೊಡ್ಡಮ್ಮವ್ರೆಲ್ಲ ಬಂದ್ಬಿಟ್ಟು ಹೋಗ್ಬಿಟ್ಟು ಹತ್ಬಿಟ್ಟೆ. ಅಲ್ಲಿಂದ ಕರ್ಕೊಂಬ ಸರ್ ನನ್ನ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದ ತಕ್ಷಣ ನನ್ನ ಮನಗಿದೆ ಸರ್. ಮನಗ್ಬಿಟ್ಟು ಅಷ್ಟೇ ಚಮ್ಮಡೋದಕ್ಕೆ ಯಾಕೆ ಅಷ್ಟು ಸರ್ ನಾನು ಎಸ್ ಸಿ ಅಂತಂದ್ರೆ ನಾವು ಮಾದು ನನ್ನ ಮಗನ ಹಂಗೆ ಹಿಂಗೆ ಅಂತೆಲ್ಲ ಬಾಯಿ ಬಂದು ಹೊಡೆದ್ರು ಸರ್ ನಾನು.
ಒಂದು ನಿಮಿಷ. ಹ್ಞೂ ಈಗ ಏನು ಏನು ಕಾರಣಕ್ಕೆ ಎಲ್ಲರಿಗೂ ವಜೆ ಕೊಟ್ಟಿರೋದು?
ಸರ್, ಹೆಂಗೆ ಗೇದ್ರು ನೆಮ್ಮದಿಲ್ಲ ಸರ್. ಇಲ್ಲಿ ಗೇಯ್ತಾರೋ ಅಲ್ಲೂ ಅಲ್ಲಿ ಅಲ್ತಾವ್ ಹೊಡಿತಾ ಇರ್ತಾರೆ. ಇಲ್ಲಿ ಮನೆ ತಪ್ಪಂದ್ರೆ ಇಲ್ಲಿ ಹೊಡಿತಾ ಇರ್ತಾರೆ. ಏನು ನಾಲ್ಕೈದು ಜನ ದೊಣ್ಣೆ ಕೊಡ್ತಾರೆ, ಅಲ್ಲಿ ಹೊಡಿತಾರೆ. ಅದೇನು ಅಂತ ಕಾರಣನೇ ಹೇಳಕ್ಕೆ ಸರ್. ಉಜ್ಜೆ ಹಾಕೋರು ಹೊಡಿತಾರೆ, ಏತಕ್ಕೋರು ಹೊಡಿತಾರೆ, ಅಲ್ಲಿ ಕೆಲಸ ಮಾಡಲಿಲ್ಲ ಅಂದ್ರೆ ಹೊಡಿತಾರೆ ಸರ್.
ಹ್ಞೂ
ಬೆಳಗ್ಗೆ ಐದು ಗಂಟೆ ನಾಲ್ಕು ಐದು ಗಂಟೆ ನಾಲ್ಕು ಎದುರಿಸ್ಕೊ ಎದುರಿಸ್ಕೊಳ್ಳೋ ಸರ್. ಬೆಳಗ್ಗೆ ಸಾಯಂಕಾಲ ಏಳು ಗಂಟೆ ಎಂಟು ಗಂಟೆ ಇಲ್ಲಿ ಬರೋ ಸರ್ ನಾವು ಕೆಲಸ. ಅಲ್ಲಿ ಗಂಟ್ಲು ಅಗ್ಗಿತಾ ಇರಬೇಕು. ಮೇಕಿಂಗ್ ನಡೆಯುತ್ತೆ, ಅಡಿಗೆ ಹೊಡ್ಬಿಡ್ತಾರೆ ಸರ್.
ಹ್ಞೂ
ಮೇಕ್ ಹತ್ತು ನಿಮಿಷ ಬೀಡಿ ಸೇಯಕ್ಕಲ್ಲ, ಇಷ್ಟಕ್ಕೂ ಹೋಗಿ ಹೊಡಿಕಲ್ಲ ಸರ್.
ಆಯ್ತು ಇಷ್ಟು.
ಬೈಡ್ ಬೈಡ್ ಹೊಡಿತಾರೆ ಸರ್.